ಪ್ರಚೋದನಾಕಾರಿ ಭಾಷಣದ ಆರೋಪ ಸಿಟಿ ರವಿ ವಿರುದ್ಧ ಎಫ್ಐಆರ್ ಆಗಿದೆ. ಮದ್ದೂರು ಪೊಲೀಸರು ಸಿಟಿ ರವಿ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಮದ್ದೂರು ಗಣೇಶ ವಿಸರ್ಜನೆಯ ವೇಳೆ ಪ್ರಚೋದನಾ ಭಾಷಣ ಮಾಡಿದ್ರು ಅನ್ನೋ ಆರೋಪದಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಮದ್ದೂರು ಗಣೇಶ ವಿಸರ್ಜನೆಯ ವೇಳೆ ಸಿಟಿ ರವಿ ಭಾಗಿಯಾಗಿದ್ರು. ನಿನ್ನೆ ಮದ್ದೂರಿನಲ್ಲಿ ನಡೆದ ಸಾಮೂಹಿಕ ಗಣೇಶ ವಿಸರ್ಜನಾ ಮೆರವಣಿಗೆ ಬಿಜೆಪಿಯ ಅನೇಕ ನಾಯಕರು ಭಾಗಿಯಾಗಿದ್ರು, ಸಿಟಿ ರವಿ ಕೂಡ ಭಾಗಿಯಾಗಿದ್ರು. ಆಗ ಸಿಟಿ ರವಿ ಭಾಷಣ ಮಾಡಿದ್ರು. ಪ್ರಚೋದನಾತ್ಮಕವಾಗಿ ಭಾಷಣವನ್ನ ಮಾಡಿದ್ರು ಅನ್ನೋ ಕಾರಣಕ್ಕೆ ಎಫ್ಐಆರ್ ದಾಖಲಾಗಿದೆ. ಮದ್ದೂರು ಪೊಲೀಸರು ಎಫ್ಐಆರ್ ದಾಖಲು ಮಾಡಿರೋದು. ಗಣೇಶನ ಮೇಲೆ ಕಲ್ಲೆಸೆದವರ ಬಗ್ಗೆ ಮಾತಾಡಿದ್ರು. ಸಮುದಾಯಗಳ ಮಧ್ಯೆ ದ್ವೇಷ ಸೌಹಾರ್ದತೆಗೆ ಧಕ್ಕೆ ಅಂತ ಈಗ ಎಫ್ಐಆರ್ ಆಗಿದೆ. ಪ್ರಚೋದನಕಾರಿ ಭಾಷಣ ಮಾಡಿದ್ರು ಸಿಟಿ ರವಿ ಅನ್ನೋ ಆರೋಪದಡಿಯಲ್ಲಿ ಎಫ್ಐಆರ್ ಅನ್ನ ಮದ್ದೂರು ಪೊಲೀಸರು ದಾಖಲಿಸಿದ್ದಾರೆ. ತೊಡೆ ತಟ್ಟಿದ್ರೆ ತೊಡೆ ಮುರಿತೀವಿ, ತಲೆನೂ ತೆಗಿತೀವಿ ಅಂತ ಸಿಟಿ ರವಿ ಹೇಳಿಕೆ ಕೊಟ್ಟಿದ್ರು. ಗಣೇಶನ ಮೇಲೆ ಕಲ್ಲೆಸೆದವರ ಬಗ್ಗೆ ಮಾತಾಡಿದ್ರು ಎಂಎಲ್ಸಿ ರವಿ. ಸಮುದಾಯಗಳ ಮಧ್ಯೆ ದ್ವೇಷ ಸೌಹಾರ್ದತೆಗೆ ಧಕ್ಕೆ ಅಂತ ಎಫ್ಐಆರ್ ದಾಖಲಾಗಿದೆ. ಗಣೇಶ ಮೆರವಣಿಗೆಯ ಮೇಲೆ ಕಲ್ಲು ತೂರಿದ ನಂತರ ಈ ಪ್ರಕರಣವನ್ನ ವಿರೋಧಿಸಿ ಮಾರನೇ ದಿನ ನಡೆದಂತ ಪ್ರತಿಭಟನೆ, 500ಕ್ಕೂ ಹೆಚ್ಚು ಜನರ ಮೇಲೆ ಕೇಸ್ ಆಗತ್ತೆ. ನಿನ್ನೆ ನಡೆದಂತಹ ಸಾಮೂಹಿಕ ಗಣೇಶ ವಿಸರ್ಜನಾ ಮೆರವಣಿಗೆಯಲ್ಲಿ ಸಿಟಿ ರವಿ ಮಾತಾಡಿದ್ದಕ್ಕೆ ಅವರ ಮೇಲೂ ಎಫ್ಐಆರ್ ಆಗಿದೆ. ಹಾಗಾದ್ರೆ ನಿನ್ನೆಯ ಭಾಷಣದಲ್ಲಿ ಸಿಟಿ ರವಿ ಏನಂತ ಮಾತಾಡಿದ್ರು, ಬನ್ನಿ ನೋಡ್ಕೊಂಬರೋಣ.
ಹಿಂದೂ ಧರ್ಮ ಹುಟ್ಟಿದ 16,000 ವರ್ಷದಿಂದ ನೀವು ಹೊರಗಡೆಯಿಂದ ಬಂದವರು, ನಾವಿಲ್ಲೇ ಹುಟ್ಟುಗಾರರು. ನಮಗ್ ತೊಡೆ ತಟ್ಟ ಕೆಲಸ ಮಾಡಬೇಡಿ, ತೊಡೆನೂ ಮುರಿತೀವಿ, ತಲೆನೂ ತೆಗಿತವೆ. ನಮಗೆ ತೊಡೆ ತಟ್ಟಿ ಸವಾಲ್ ಹಾಕಿದ್ರೆ ತೊಡೆ ಮುರಿಯೋಕ್ಕೂ ಬತ್ತು. ಅಣ್ಣ ಅಂದ್ರೆ ತಲೆ ತೆಗಿಸ್ತೀವಿ, ಏನ್ಲ ಅಂದ್ರೆ ಏನ್ಲ ನನ್ನ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ಯಾಕಲ ಮಗನೇ ಅಂತ ಕೇಳೋ ತಾಕತ್ತು ಕೂಡ ಹಿಂದೂ ಸಮಾಜಕ್ಕಿದೆ. ಹಿಂದೂ ಧರ್ಮ.
ಈ ಪ್ರಕರಣ ದಾಖಲಾದ ನಂತರ ಸಿಟಿ ರವಿ ಏನಂತ ರಿಯಾಕ್ಟ್ ಮಾಡಿದ್ದಾರೆ? ಪೊಲೀಸ್ ಕೇಸ್ ಏನು ನನಗ್ ಹೊಸ್ತಲ್ಲ, ಹಿಂದುತ್ವ ಜನಪರ ಹೋರಾಟ ಮಾಡಿದಾಗ್ಲೆಲ್ಲ ಕೇಸ್ ಹಾಕಿದ್ದಾರೆ ಪೊಲೀಸರ. ಈ ಪ್ರಕರಣ ಏನಿದೆ ಇದನ್ನ ನಾನು ಎದುರಿಸ್ತೀನಿ, ಕ್ರಿಯೆಗೆ ಪ್ರತಿಕ್ರಿಯೆ ನೀಡಲೇಬೇಕು ಅಂತ ಹೇಳಿದ್ದಾರೆ ಸಿಟಿ ರವಿ. ಕಲ್ಲು ಹೊಡೆದ್ರೆ ನಾವು ಸಹಿಸ್ಕೋಬೇಕಾ, ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ಸಹಿಸ್ಕೋಬೇಕಾ ಅಂತ ಸಿಟಿ ರವಿ ಪ್ರಶ್ನೆ ಮಾಡಿದ್ದಾರೆ. ಈ ಕೇಸ್ಗಳೆಲ್ಲ ನನಗೇನು ಹೊಸ್ತಲ್ಲ ಅಂತ ಸಿಟಿ ರವಿ ಪ್ರತಿಕ್ರಿಯೆ ಕೊಟ್ಟಿರೋದು.
ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ CT Ravi ಇದ್ದಾರೆ. ಸರ್, ನಿಮ್ಮ ಹೇಳಿಕೆಯನ್ನು ಉಲ್ಲೇಖಿಸಿ ಇನ್ಸ್ಪೆಕ್ಟರ್ ಮಂಜುನಾಥ್ ನೀಡಿರುವಂಥ ದೂರಿನ ಅನ್ವಯ ನಿಮ್ಮ ಮೇಲೆ FIR ದಾಖಲಾಗಿರುವಂಥದ್ದು.
ಒಂದು ಪೊಲೀಸ್ ಕೇಸ್ ನನಗೆ ಹೊಸ್ತೇನಲ್ಲ. ಯಾವತ್ತು ನಾನು ಹಿಂದುತ್ವದ ಪರವಾಗಿ ಹೋರಾಟಕ್ಕೆ ಬಂದೆ, ಯಾವತ್ತು ಜನರ ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ, ಯಾವಾಗ ರಾಷ್ಟ್ರೀಯ ವಿಚಾರಗಳನ್ನು, ಕಾಶ್ಮೀರದಂಥ ವಿಷಯಗಳನ್ನು ಇಟ್ಕೊಂಡು ಹೋರಾಟಕ್ಕೆ ಪ್ರಾರಂಭ ಮಾಡಿದೆ, ಅವತ್ತಿನಿಂದಲೂ ಕೇಸ್ಗಳು ಬೀಳ್ತಾನೆ ಇದ್ದಾವೆ. ಹುಬ್ಬಳ್ಳಿ ರಾಷ್ಟ್ರಧ್ವಜ ಹಾರಾಟ ಮಾಡಲಿಕ್ಕೆ ಹೋದಾಗಲೂ ಕೂಡ ನಮ್ಮ ಮೇಲೆ ಕೇಸ್ ಹಾಕಿದರು. ರಾಮ ಮಂದಿರದ ಹೋರಾಟಕ್ಕೆ ಹೋದಾಗಲೂ ಕೇಸ್ ಹಾಕಿದರು. ದತ್ತಪೀಠದ ಹೋರಾಟದಲ್ಲೂ ಕೇಸ್ ಹಾಕಿದರು. ರೈತರ ಪರವಾಗಿ ಬೇರೆ ಬೇರೆ ರೀತಿಯ ಹೋರಾಟ ಮಾಡಿದಾಗಲೂ ಕೂಡ ಕೇಸ್ ಹಾಕಿದರು. ನನಗೆ ಕೇಸ್ ಹೊಸ್ತೇನಲ್ಲ, ಕೇಸಿಗೆ ಹೆದರೋದೂ ಇಲ್ಲ, ನಾನು ಅದನ್ನು ಎದುರಿಸ್ತೇನೆ. ಅವ್ರಿಗೆ ನಾನೊಂದು ಮಾತು ಕೇಳಕ್ಕೆ ಬಯಸ್ತೇನೆ. ನೀವು suo motu case ಹಾಕಿದಿರಿ, ನೀವು ಅವ್ರು ಆ್ಯಕ್ಷನ್ ಮಾಡಿದ್ರೆ ರಿಯಾಕ್ಷನ್ ಇರುತ್ತೆ ಅಂತ ಹೇಳಿದ್ದೀನಿ. ಈ ಪೆಹಲ್ಗಾಮ್ನಲ್ಲಿ ಆ್ಯಕ್ಷನ್ ಮಾಡಿದ್ರು, ನಾವು ಆಪರೇಷನ್ ಸಿಂಧೂರ್ ಮೂಲಕ ರಿಯಾಕ್ಷನ್ ಮಾಡಿದ್ವಿ. ಅವ್ರು ಆ್ಯಕ್ಷನ್ನೇ ಮಾಡದೇ ಇದ್ದರೆ, ಕೆಟ್ಟದಾಗಿ ವರ್ತನೆ ಮಾಡದೇ ಇದ್ದರೆ, ಕಲ್ಲು ಹೊಡಿದೇ ಇದ್ದರೆ ರಿಯಾಕ್ಷನ್ ಮಾಡೋ ಪ್ರಶ್ನೆ ಬರಲ್ಲ. ಕಲ್ಲು ಹೊಡೆದು ಸಹಿಸ್ಕೋಬೇಕಾ? ಪಾಕಿಸ್ತಾನ್ ಜಿಂದಾಬಾದನ್ನು ಸಹಿಸ್ಕೋಬೇಕಾ? ನಮ್ಮ ಗಣೇಶನ ವಿಗ್ರಹ ಮೇಲೆ ಉಗಿದ್ರು ಸಹಿಸ್ಕೋಬೇಕಾ? ಸಹಿಸ್ಕೊಳ್ಳೋ ಕಾಲ ಇಲ್ಲ. ಸಹನೆಗೂ ಒಂದು ಮಿತಿ ಇದೆ. ಸಹನೆಯ ಕಟ್ಟೆ ಒಡೆದಿದೆ ಅನ್ನೋದನ್ನು ಮದ್ದೂರಿನಲ್ಲಿ ಜನಾಕ್ರೋಶ ತೋರಿಸಿದೆ. ಅದು ಜನಾಕ್ರೋಶ ಮದ್ದೂರಿನಲ್ಲಿ ವ್ಯಕ್ತ ಆಗಿದ್ದು ಜನಾಕ್ರೋಶ ತೋರಿಸಿದೆ, ಹಿಂದೂ ಆಕ್ರೋಶ ತೋರಿಸಿದೆ. ಇನ್ಮೇಲೆ ನೀವು ಮನಸ್ಸು ಬಂದಂಗೆ ನಡ್ಕೊಳ್ಬೋದು ಅನ್ನೋದು ಮುಗೀತು. ನೋಡಿ, ಹಿಂದೂ ಸಮಾಜದಲ್ಲೇ ಸರ್ವ ಮತ ಸಹಿಷ್ಣುತೆ ಅನ್ನೋದು ರಕ್ತಗತವಾಗಿ ಬಂದಿದೆ. ಬದಲಾಗಬೇಕಾಗಿರೋದು ಇಸ್ಲಾಮು. ಇಸ್ಲಾಂನಲ್ಲಿ ಸರ್ವ ಮತ ಸಹಿಷ್ಣುತೆ ಇಲ್ಲ. ಅದು ಜಗತ್ತಿನ ಎರಡಾಗಿ ನೋಡುತ್ತೆ, ಒಂದು ಮೊಮಿನ್, ಇನ್ನೊಂದು ಕಾಫಿರ್ರು. ಇಸ್ಲಾಮೇತರನ್ನ ದ್ವೇಷ ಮಾಡುತ್ತೆ. ಅಲ್ಲ ಒಬ್ಬನೇ ದೇವರು ಅಂತ ಹೇಳುತ್ತೆ. ಮೈಕ್ ಹಾಕಿ ಹೇಳ್ತಾರೆ ಅಲ್ಲ ಒಬ್ಬನೇ ದೇವರು ಅಂತ. ಅಂದರೆ ಶಿವನ ನೆಲದಲ್ಲಿ, ರಾಮನ ನೆಲದಲ್ಲಿ, ಕೃಷ್ಣನ ನೆಲದಲ್ಲಿ.
ಇದು Asianet news network ಪ್ರಸ್ತುತಿ.